Hi friends, welcome to Kavitha vlogs and tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟೇ ಗಲೀಜಾಗಿರೋ ಬಾಣಲಿ ಆದ್ರೂ ಅದನ್ನು ಯಾವ ಥರ ನೀವು ಸುಲಭವಾಗಿ ತೊಳ್ಕೊಬೋದು, ಅದೇ ಥರ ನೋಡಿ ಮಿಕ್ಸಿ ಜಾರ್ ಮೇಲೆ ಪೌಡರ್ ಹಾಕೋದ್ರಿಂದ ಏನು ಉಪಯೋಗ, ಇದೇ ಥರ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತಾಯಿನಿ. ಅದರಲ್ಲಿ ನೋಡಿ ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ನೋಡಿ, ಮಕ್ಕಳು ರೈಮ್ಸು ಎಲ್ಲ ನೋಡೋದಕ್ಕೆ ಮೊಬೈಲ್ಸ್ನ ಬಳಸ್ತಿರ್ತಾರೆ. ಅವ್ರ ಕೈಯಲ್ಲಿ ಇಟ್ಕೊಂಡು ನೋಡೋದ್ರಿ ನೋಡೋದಕ್ಕಿಂತ ನೋಡಿ ಅದನ್ನು ಎಲ್ಲಾದರೂ ಇಟ್ಟು ನೋಡೋದು ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನೋಡಿ ಈ ಥರ ಚಾರ್ಜರ್ದು ಪಿನ್ನಲ್ಲಿ ಈ ಥರ ನೀವು ಇಡೋದ್ರಿಂದ ಮೊಬೈಲ್ ಬಿ ಬಿದ್ದೋಗೋದು ಇಲ್ಲ, ಮಕ್ಕಳು ಸಹ ಅದರಲ್ಲಿ ಇಟ್ಬಿಟ್ಟು ಸುಲಭವಾಗಿ ನೋಡ್ಬೋದು. ಒಂದು ಸಲ ಟ್ರೈ ಮಾಡಿ. ಅದಾದಮೇಲೆ ನೋಡಿ ನೆಕ್ಸ್ಟ್ ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಶರ್ಟ್ನ ನೋಡಿ ಮೇಲೆಯಿಂದ ಒಂದು ಸಲ ಫೋಲ್ಡ್ ಮಾಡಿದೆ, ಅದಾದಮೇಲೆ ಸ್ಲೀವ್ಸ್ ಒಳಗಡೆ ಫೋಲ್ಡ್ ಮಾಡಿಬಿಟ್ಟು ನೋಡಿ ಈ ಥರ ನೀವು ಸುಲಭವಾಗಿ ಎಷ್ಟೇ ಟೀ ಶರ್ಟ್ ಇದ್ರೂ ನೋಡಿ ಈ ಥರ ಸುಲಭವಾಗಿ ಫೋಲ್ಡ್ ಮಾಡ್ಕೋಬೋದು. ಇದನ್ನು ಸಹ ಒಂದು ಸಲ ಟ್ರೈ ಮಾಡಿ. ಅದೇ ಥರ ನೋಡಿ ನೈಟಿನ ಫೋಲ್ಡ್ ಮಾಡಿ ಎಷ್ಟೇ ನಾವು ಫೋಲ್ಡ್ ಮಾಡಿ ಇಟ್ಟರು ಅದು ಬಿದ್ದೋಗ್ತಾ ಇರುತ್ತೆ. ಆ ಥರ ಇದ್ದಾಗ ನೋಡಿ ಈ ಥರ ನಾನು ಸುಲಭವಾಗಿ ಈ ಥರ ಫೋಲ್ಡ್ ಮಾಡಿ ಇಡೋದ್ರಿಂದ ನೈಟಿನ ನೀವು ಹೇಗೆ ಇಟ್ಟರೂ ಅದು ಬಿದ್ದೋಗೋದಿಲ್ಲ. ನೋಡಿ ಆ ಸೈಡಿಂದ ಮೇಲೆಯಿಂದ ಒಂದು ಸಲ ಫೋಲ್ಡ್ ಮಾಡಿ, ಆ ಕಡೆಯಿಂದ ಈ ಕಡೆಯಿಂದ ಫೋಲ್ಡ್ ಮಾಡಿಕೊಂಡೆ. ಅದಾದಮೇಲೆ ಇನ್ನೊಂದು ಫೋಲ್ಡ್ ಮಾಡಿಬಿಟ್ಟು ಒಂದು ಕಡೆಯಿಂದ ಸುತ್ತುತ್ತಾ ಬರ್ತೀನಿ. ಸುತ್ತುತ್ತಾ ಬಂದುಬಿಟ್ಟು ಮೇಲೆಯಿಂದ ಒಳಗಡೆಗೆ ಸೇರಿಸ್ಬಿಡ್ತೀನಿ. ಈ ಥರ ನೀವು ಸೇರಿಸಿ ಇಡೋದ್ರಿಂದ ಫ್ರೆಂಡ್ಸ್, ನೀವು ಎಷ್ಟೇ ನೀವು ಅದನ್ನು ನೈಟಿನ ಹೇಗೆ ಇಡಿ ಅದು ಬಿದ್ದೋಗೋದಿಲ್ಲ. ನೀವು ನೋಡಿ ತುಂಬ ನೈಟಿಗಳನ್ನೆಲ್ಲ ನೋಡಿ ಈ ಥರ ಚಿಕ್ಕದಾಗಿ ಫೋಲ್ಡ್ ಮಾಡಿಬಿಟ್ಟು ನೀವು ಹೇಗಾದರೂ ಇಡಿ, ನೀವು ಯಾವ ಥರ ಇಟ್ಟರೂ ಅದು ಮತ್ತೆ ಬಿದ್ದೋಗೋದಿಲ್ಲ, ಓಪನ್ ಸಹ ಆಗೋದಿಲ್ಲ. ಒಂದು ಸಲ ಟ್ರೈ ಮಾಡಿ. ಅದಾದಮೇಲೆ ನೋಡಿ ಚಾಕ್ ತುಂಬಾ ಮೊದ್ದಾಗಿದೆ, ಶಾರ್ಪಾಗಿಲ್ಲ ಅಂದಾಗ ಈ ಥರ ಒಂದು ಟೀ ಕಪ್ ಮೇಲೆ ನೀವು ಈ ಥರ ಅದನ್ನು ಶಾರ್ಪ್ ಮಾಡೋದ್ರಿಂದ, ಉಜ್ಜೋದ್ರಿಂದ ಏನಾಗುತ್ತಂದರೆ ತುಂಬಾ ಚೂಪಾಗ್ಬಿಡುತ್ತೆ. ಮತ್ತು ನೀವು ತರಕಾರಿ ಏನು ಬೇಕಾದರೂ ತುಂಬಾ ಸುಲಭವಾಗಿ ಕಟ್ ಮಾಡ್ಕೊಬೋದು. ಯಾಕಂದರೆ ಒಂದೊಂದು ಸಲ ಅದನ್ನು ಕಟ್ ಮಾಡೋವಾಗ ಒಂದೊಂದು ಸಲ ಕಟ್ ಆಗೋದೇ ಇಲ್ಲ ತರಕಾರಿ ಎಲ್ಲ. ಆ ಥರ ಇದ್ದಾಗ ನೋಡಿ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ಒಂದು ಟೀ ಕಪ್ ಮೇಲೆ ಹಿಂದೆ ಉಜ್ಜಿದ್ರೆ ಸಾಕು, ತುಂಬಾ ಸುಲಭವಾಗಿ ನೀವು ಮತ್ತೆ ಕಟ್ ಮಾಡ್ಬೋದು, ತುಂಬ ಶಾರ್ಪ್ ಆಗಿಬಿಡುತ್ತೆ. ಒಂದು ಸಲ ಟ್ರೈ ಮಾಡಿ. ಅದಾದಮೇಲೆ ನೋಡಿ ನೆಕ್ಸ್ಟ್ ಟಿಪ್ಸು, ಎಷ್ಟೇ ಗಲೀಜಾಗಿರೋ ಬಾಣಲಿ ಆದ್ರೂ ಅದ್ರ ಮೇಲೆ ನೋಡಿ ನಾವು ಸ್ವಲ್ಪ ಇನೋ ಪ್ಯಾಕೆಟ್ನ, ಇನೋ ಪೌಡರ್ನ ಹಾಕ್ಬಿಡೋಣ. ನೀಟಾಗಿ ಎಲ್ಲ ಕಡೆ ಇನೋ ಪೌಡರ್ನ ಹಾಕ್ಬಿಟ್ಟು ಅದೆಷ್ಟೇ ಗಲೀಜಾಗಿರಲಿ, ಅಂಟಂಟಿರಲಿ, ಏನೇ ಇರಲಿ, ಸ್ವಲ್ಪ ಉಜ್ಜು ಸ್ವಲ್ಪ ತೊಳ್ಕೊಂಬಿಟ್ಟು ಅದ್ರ ಮೇಲೆ ಇನೋ ಪ್ಯಾಕೆಟ್ನ ಹಾಕ್ಕೊಂಬಿಡಿ. ಅದಾಗಿದ್ದಾದಮೇಲೆ ನೋಡಿ ನ್ಯೂಸ್ ಪೇಪರ್ ಆಗ್ಬೋದು, ಇಲ್ಲ ಈ ಥರ ಯಾವುದಾದ್ರೂ ವೇಸ್ಟ್ ಪೇಪರ್ ಆಗ್ಬೋದು, ಅದ್ರ ಮೇಲೆ ಇಟ್ಕೊಬೇಕಾಗತ್ತೆ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ನ್ಯೂಸ್ ಪೇಪರ್ ಇದ್ದರೆ ತುಂಬ ಒಳ್ಳೆಯದು. ನ್ಯೂಸ್ ಪೇಪರ್ಸ್ನ ಅದ್ರ ಮೇಲೆ ಎಲ್ಲ ನೀಟಾಗಿ ಜೋಡಿಸ್ಕೊಂಬಿಡಿ. ಈ ಥರ ಇಟ್ಟಿದ್ದಾದಮೇಲೆ ನೀವು ಕೊಕೋ ಕೋಲಾ ಆಗ್ಬೋದು ಅಥವಾ ಥಮ್ಸಪ್ ಆಗ್ಬೋದು, ಎರಡರಲ್ಲಿ ಒಂದನ್ನು ತಗೊಬೇಕಾಗತ್ತೆ. ತಗೊಂಡು ನೋಡಿ ಅದ್ರ ಮೇಲೆ ಚುಮುಕ್ಸ್ಬೇಕು. ನೋಡಿ ಮೊದಲು ಪೇಪರ್ನ ಎಲ್ಲ ನೀಟಾಗಿ ಅದ್ರ ಮೇಲೆ ಇಟ್ಬಿಡಿ. ನಾನು ಯಾವ ಥರ ತೋರಿಸ್ತಿದ್ದೀನೋ ಅದೇ ಥರ ನೀವು ಮಾಡಿದ್ದೆ ಆದರೆ ಎಷ್ಟೇ ಗಲೀಜಾಗಿರೋ ಬಾಣಲಿ ಆದ್ರೂ ತುಂಬಾ ಸುಲಭವಾಗಿ ನೀವು ಕ್ಲೀನ್ ಮಾಡ್ಕೋಬೋದು.
ನೋಡಿ, ಈ ಥರ ನೀಟಾಗಿ ಜೋಡಿಸ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕೊಕೋ ಕೋಲಾ ಆಗಲಿ ಇಲ್ಲ ಥಮ್ಸಪ್ ಆಗಲಿ ಅದ್ರ ಮೇಲೆ ಚುಮ್ಕಿಸ್ಕೊಂಬಿಡಿ. ಆವಾಗ ಒಂಥರ ಅದು ಆ್ಯಕ್ಟಿವೇಟ್ ಆಗುತ್ತೆ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಂದರೆ ಈ ಥರ ಮಾಡೋದ್ರಿಂದ ನೀವು ತುಂಬ ಸುಲಭವಾಗಿ ಎಷ್ಟೇ ಗಲೀಜಾಗಿರೋ ಬಾಣಲಿನಾದರೂ ಸುಲಭವಾಗಿ ತೊಳಿಬೋದು. ನೋಡಿ, ಈ ಥರ ಹಾಕಿದ್ದಾದಮೇಲೆ ಮತ್ತೆ ನೀವೇನು ಮಾಡಬೇಕಂದ್ರೆ ನೀಟಾಗಿ ಎಲ್ಲ ಕಡೆ ಇದನ್ನು ಹಾಕ್ಕೊಂಬಿಡಿ. ಹಾಕಿದ್ದಾದಮೇಲೆ ಮತ್ತೆ ನೋಡಿ, ಬಿಸಿನೀರು ಹಾಕ್ತಿದ್ದೀನಿ ನಾನು. ಬಿಸಿನೀರು ಒಂದು ಗ್ಲಾಸ್ ತುಂಬ ತಗೊಂಡು ಬಿಸಿ ಇರಬೇಕು ಸ್ವಲ್ಪ ಚೆನ್ನಾಗಿ. ಆ ಬಿಸಿ ನೀರನ್ನ ನಾವೆಲ್ಲ ಕಡೆ ನೀಟಾಗಿ ಚುಮ್ಕಿಸ್ಬಿಡೋಣ. ಚುಮ್ಕಿಸ್ಬಿಟ್ಟು ಇದನ್ನು ತುಂಬ ಗಲೀಜಿದೆ ಅಂದರೆ ಒಂದು ಅರ್ಧ ಗಂಟೆ ಆದರೂ ನೀವು ಹಾಗೆ ಬಿಡಬೇಕಾಗತ್ತೆ. ಈ ಥರ ನೆನೆಸಿ, ಈ ಥರ ಅರ್ಧ ಗಂಟೆ ನೆನೆಸಿ ಇಟ್ಟಿದ್ದಾದಮೇಲೆ ನೋಡಿ, ಅದಾದಮೇಲೆ ನೀವು ನೀಟಾಗಿ ಈ ಥರ ತೆಗ್ದಿದ್ದೆ ಆದರೆ ತುಂಬಾ ಸುಲಭವಾಗಿ ಎಷ್ಟೇ ಗಲೀಜಿದ್ದರೂ ತುಂಬ ನೀಟಾಗಿ ಬಂದುಬಿಡುತ್ತೆ. ಅದಾದಮೇಲೆ ನೀವು ನಿಮ್ಮ ಮನೆಯಲ್ಲಿ ಯಾವ ಸೋಪ್ ಬಳಸ್ತೀರೋ ಅದನ್ನು ಸ್ಕ್ರಬ್ಬರಲ್ಲಿ ನೀವು ನೀಟಾಗಿ ಉಜ್ಜಿದ್ದೆ ಆದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಎಲ್ಲ ಸೈಡ್ಸಲ್ಲೆಲ್ಲ ಎತ್ಬಿಟ್ಟಿದೆ ಅಂತ. ಅದಾದಮೇಲೆ ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆಯೇ ಇಲ್ಲ. ಅದಾದಮೇಲೆ ನೋಡಿ, ನೀವು ಯಾವುದಾದ್ರೂ ಒಂದು ಸ್ಕ್ರಬ್ಬರಲ್ಲಿ ಸೋಪ್ ತೊಗೊಂಬಿಟ್ಟು ಆ ಸೋಪಲ್ಲಿ ನೀವು ಉಜ್ಜಿದ್ದೀರಂದರೆ ತುಂಬ ನೀಟಾಗಿ ಎಷ್ಟೇ ಗಲೀಜಿದ್ರು ಎಷ್ಟೇ ಕೊಳೆ ಇದ್ದರೂ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ನೀವು ಮಾಡಿ ನೋಡಿ, ನಿಮಗೆ ಗೊತ್ತು. ನೋಡಿ, ಅಲ್ಲಿ ಕಪ್ ಕಪ್ಗೆಲ್ಲ ಕಾಣಿಸ್ತಿದೆ ಅಲ್ಲ, ಸೈಡಲ್ಲೆಲ್ಲ ಸ್ವಲ್ಪ ಹೊಟ್ಟೋಗ್ಬಿಟ್ಟಿದೆ. ಅದಾದಮೇಲೆ ನೋಡಿ, ನೀಟಾಗಿ ಸ್ವಲ್ಪ ಈ ಥರ ಉಜ್ಜಿದ್ರು ಸಾಕು, ಎಷ್ಟೇ ಗಲೀಜಿದ್ರೂ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ಈ ಥರ ಉಜ್ಜುತ್ತಾ ಬಂದರೆ ನೀವೇ ನೋಡ್ಬೋದು ಲಾಸ್ಟಲ್ಲಿ ರಿಸಲ್ಟು. ಚೆನ್ನಾಗಿ ಉಜ್ಕೊಂಬಿಟ್ರೆ ಈ ಥರ ಜಾಸ್ತಿ ಉಜ್ಜೋ ಒತ್ತಿ ಉಜ್ಜೋ ಅವಶ್ಯಕತೆಯೂ ಇಲ್ಲ, ಸುಮ್ಮನೆ ಸ್ವಲ್ಪ ಉಜ್ಜಿದ್ರೂ ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಈ ಥರ ಎಲ್ಲ ಕಡೆ ಅಂದರೆ ಎಲ್ಲೆಲ್ಲಿ ಬ್ಲ್ಯಾಕ್ ಆಗಿದೆ ಕಪ್ಪಗಿದೆ ನಿಮಗೆ ಗೊತ್ತಾಗುತ್ತಲ್ಲ, ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಸ್ವಲ್ಪ ಉಜ್ಜಬೇಕಾಗತ್ತೆ, ಇಲ್ಲಾಂದರೆ ಸ್ವಲ್ಪ ಲೈಟಾಗಿ ಉಜ್ಜಿದ್ರೂ ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ಈ ಥರ ಉಜ್ಜಿದ್ದಾದಮೇಲೆ ನೀವು ತೊಳ್ಕೊಂಬಿಟ್ರೆ ಸಾಕು, ನೀವೇ ನೋಡ್ಬೋದು ಮತ್ತು ರಿಸಲ್ಟು ತುಂಬ ಚೆನ್ನಾಗಿರುತ್ತೆ. ಎಷ್ಟೇ ಗಲೀಜಾಗಿದ್ರೂ ತುಂಬ ನೀಟಾಗಿ ಆಗಿಬಿಟ್ಟಿರುತ್ತೆ ಫ್ರೆಂಡ್ಸ್. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಥರ ತೋರಿಸ್ತಿದ್ದೀನಲ್ಲ, ನಾನು ನಿಮ್ಮ ಮುಂದೆನೇ ಮಾಡಿ ತೋರಿಸ್ತಿದ್ದೀನಿ. ಇದಾದಮೇಲೆ ನೀರು ಹಾಕಿ ತೋರಿಸ್ತೀನಿ, ನೀವೇ ಆವಾಗ ರಿಸಲ್ಟ್ ನೋಡ್ಬೋದು. ಫಸ್ಟ್ ಹೇಗಿತ್ತು ಇದು ಇದು ಈಗ ಯಾವ ಯಾವ ಥರ ಇದೆ ಅಂತ. ನೋಡಿ, ಈ ಥರ ನೀಟಾಗಿ ಉಜ್ಕೊಂಬಿಡಿ, ಎಲ್ಲ ಕಡೆ ನೀಟಾಗಿ ಉಜ್ಜಿದ್ದಾದಮೇಲೆ ಸ್ವಲ್ಪ ನೀರು ಹಾಕಿ ತೊಳಿಬೇಕಾಗತ್ತೆ ಅಷ್ಟೇ. ನೋಡಿ, ನೀವೇ ನೋಡ್ಬೋದು, ನೀವೇ ನೋಡ್ತಿದ್ದೀರಲ್ಲ ಯಾವ ಥರ ರಿಸಲ್ಟ್ ಇದೆ ಅಂತ. ಒಂದು ಚೂರು ಗಲೀಜಿರೋದಿಲ್ಲ, ನೀಟಾಗಿ ಕ್ಲೀನ್ ಆಗೋಗುತ್ತೆ. ಈನೋ ಪೌಡರ್, ಥಮ್ಸಪ್ ಇವೆಲ್ಲ ಹಾಕಿ ಈ ಥರ ನೀವು ಎಷ್ಟೇ ಗಲೀಜಾಗಿರೋ ಒಂದು ಪಾತ್ರೆಗಳನ್ನ ನೀವು ನೆನೆಸಿಟ್ಟು ಮತ್ತೆ ಉಜ್ಜಿದ್ದೆ ಆದರೆ ತುಂಬ ಚೆನ್ನಾಗಿ ಶೈನಿಂಗ್ ಬಂದುಬಿಡುತ್ತೆ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಅದಾದಮೇಲೆ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾಯಿದ್ದೀನಿ. ನಾವು ಮಿಕ್ಸಿ ಜಾರ್ ಮೇಲೆ ಎಲ್ಲ ಆಗಾಗ ಎಣ್ಣೆ ಎಲ್ಲ ಬಿದ್ದುಬಿಟ್ಟಿರುತ್ತೆ, ಅದ್ರ ಮೇಲೆ ಧೂಳೆಲ್ಲ ಕುತ್ಕೊಂಡು ಒಂಥರ ಜಿಡ್ಡು ಜಿಡ್ಡು ಥರ ಇರುತ್ತೆ. ಆ ಥರ ಇದ್ದಾಗ ನಾವು ಯಾವಾಗೂ ತೊಳ್ಕೊಂಡು ಒರೆಸ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಆಗ ನೋಡಿ, ನಿಮ್ಮ ಮನೇಲಿ ಯಾವುದಾದ್ರೂ ಈ ಥರ ಪೌಡರ್ ಇದ್ದರೆ ಆ ಪೌಡರ್ನ ನೀವು ಈ ಥರ ಚುಮುಕ್ಸ್ಬಿಟ್ಟು ಸ್ವಲ್ಪ ಯಾವುದಾದ್ರೂ ಒಂದು ಟಿಶ್ಯೂ ಪೇಪರಲ್ಲಿ ಆಗ್ಬೋದು, ಯಾವುದಾದ್ರೂ ಒಂದು ಬಟ್ಟೆಯಲ್ಲಾಗ್ಬೋದು, ನೀವು ಕ್ಲೀನ್ ಮಾಡಿದ್ದೆ ಆದರೆ ಜಿಡ್ಡಾಂಶ ಒಂಚೂರು ಇರೋದಿಲ್ಲ, ನೀಟಾಗಿ ಕ್ಲೀನ್ ಆಗೋಗುತ್ತೆ. ಮತ್ತು ಕೈಗೆ ಅಂಟೋದು ಆ ಥರ ಎಲ್ಲ ಇರೋದಿಲ್ಲ ಫ್ರೆಂಡ್ಸ್. ನೀವು ಜಾಸ್ತಿ ಉಜ್ಜಿ ತೊಳೆದು ಆ ಥರ ಮಾಡೋದಕ್ಕಿಂತ ಈ ಥರ ಒಂದು ಸಲ ಮಾಡಿ ನೋಡಿ. ಎಣ್ಣೆ ಅಂಶ ಅಥವಾ ಜಿಡ್ಡಾಂಶ ಏನೇ ಇದ್ದರೂ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಈ ಥರ ಸ್ವಲ್ಪ ಪೌಡರ್ ಹಾಕ್ಬಿಟ್ಟು ಉಜ್ಜಿದ್ರೆ ಸಾಕು. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ಬರುತ್ತೆ. ಅದೇ ಥರ ನನ್ನ ಚಾನಲ್ನ ಶೇರ್ ಮಾಡಿ. Thank you friends.